ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರಿಗೆ ಗೌರವ, ಪೂಜ್ಯನೀಯ ಸ್ಥಾನವಿದೆಯೋ ಅಲ್ಲಿ ಸಾಕ್ಷಾತ್ ಭಗವಂತನೇ ತುಂಬಿರ್ತಾನೆ ಅಂತೇಳಿ ಜನಗಳ ಒಂದು ದೊಡ್ಡವರ ಒಂದು ಪ್ರೀತಿಯ ನಂಬಿಕೆ. ಇಲ್ಲಿ ತಾಯಿ ಎಂಬ ಮಂತ್ರವನ್ನ ನಾವು ಸಾಕಷ್ಟು ಬಾರಿ ಪಠಣ ಮಾಡಿದ್ರೂ ಕೂಡ ನಮಗೆ ತೃಪ್ತಿ ಅನಿಸೋದಿಲ್ಲ. ಯಾಕೆಂದ್ರೆ ಆ ತಾಯಿ ಎಂಬ ಶಕ್ತಿಯ ಆ ಮಂತ್ರವೇ ಅಂತದ್ದು. ತಂದೆ ಎಂಬ ದೇವರನ್ನ ಎಲ್ಲಿ ಸಾವಿರಾರು ದೇವರುಗಳ ಹುಡುಕಿದ್ರೂ ಕೂಡ ಅಂತ ದೇವರನ್ನ ನಾವು ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಅರ್ಥ ಮಾಡ್ಕೊಳ್ಬೇಕಾದಿಷ್ಟೇ, ಹೆಣ್ಣಾಗ್ಲಿ ಗಂಡಾಗ್ಲಿ ತಂದೆಯಾಗ್ಲಿ ತಾಯಿ ಆಗ್ಲಿ ತ್ಯಾಗಮಯಿಗಳು. ಮಕ್ಕಳಿಗೋಸ್ಕರವಾಗಿ ತನ್ನ ಎಲ್ಲ ಆಸೆಗಳನ್ನ ಬದಿಗಿಟ್ಟು ತಾಯಿ ತಂದೆಯರು ಮಕ್ಕಳನ್ನ ಜೋಪಾನ ಮಾಡ್ತಾರೆ. ಇದು ನಿಜವಾದ ಅವರ ಪ್ರೀತಿ. ಆ ಋಣವನ್ನ ತೀರಿಸ್ಲಿಕ್ಕೆ ನಮ್ಮ ಕೈಲಿ ಸಾಧ್ಯವಿಲ್ಲ. ಅಟ್ಲೀಸ್ಟ್ ಋಣ ತೀರಿಸೋದು ಬೇಡ, ಅವರಿಗೆ ಕಡೆಗಾಲದಲ್ಲಿ ಒಂದು ತುತ್ತು ಅನ್ನ ಹಾಕಿ ಜೋಪಾನ ಮಾಡುವಂತ ಪ್ರೀತಿಯನ್ನ ಮಕ್ಕಳು ನಾವು ಕಳ್ಕೊಳ್ತಾ ಇದ್ದೀವಿ. ಯಾಕೆಂದ್ರೆ ಒಂದು ಸಾರಿ ಒಂದು ಮಗುವಿಗೆ, ಒಂದು 5ನೇ ತರಗತಿ ಓದ್ತಿದ್ದ ಮಗುವಿಗೆ ಕ್ಯಾನ್ಸರ್ ಬಂದ್ಬಿಡ್ತಂತೆ ನೋಡಿ. ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಬಂದಾಗ ಆಟೋಮೆಟಿಕ್ ಆಗಿ ಆ ಮಗುವಿನ ತಲೆಗೂದಲೆಲ್ಲ ಉದುರೋಯ್ತು. ತಲೆಗೂದಲು ಉದುರೋದಾಗ ಆ ಮಗು ಶಾಲೆಗೆ ಹೋಗೋದಕ್ಕೆ ಬಹಳ ನಾಚಿಕೆ ಪಟ್ಕೊಳ್ತಾ ಇತ್ತು. ನನ್ನನ್ನೆಲ್ಲ ಕೂದಲು ತಲೆ ಬಳಸ್ಕೊಂತ ಕೂದಲು ಉದುರೋಗಿದೆ ಉದುರೋಗಿದೆ ಅಂತ ಅವ್ರೆ, ಅಮ್ಮ ನಾನು ಶಾಲೆಗೆ ಹೋಗಲ್ಲ. ಅಪ್ಪ ಹೇಳ್ತಾ ಇದ್ದಾನೆ, ಅಮ್ಮ ಏನೂ ಆಗಲ್ಲ, ಒಂದು ಟೋಪಿ ಹಾಕೊಂಡು ಶಾಲೆಗೆ ಹೋಗು ಮಗಳೇ, ನಿನಗೆ ಬಂದಿರತಕ್ಕಂಥ ಕಾಯಿಲೆ ವಾಸಿ ಮಾಡ್ತೀನಿ ನಾನು, ಸಾಕಷ್ಟು ಹಣ ಖರ್ಚಾದ್ರೂ ನಾನು ವಾಸಿ ಮಾಡ್ತೀನಿ ಮಗಳೇ, ನೀನು ಹೋಗು ಶಾಲೆಗೆ. ಆ ಮಗು ಶಾಲೆಗೆ ಹೋಗೋದನ್ನ ಬಿಟ್ಬಿಡ್ತು. ನಾನು ಹೋಗೋದಿಲ್ಲ ಅಮ್ಮ, ನನ್ನ ಸ್ನೇಹಿತರೆಲ್ಲ ಆಡ್ಕೊಂಡು ನಗ್ತಾರೆ, ಹೋಗೋದಿಲ್ಲ ಅಂತ ಮಗು ಹಠ ಮಾಡಿಕೊಳ್ತಾಗ ಆಗ ತಾಯಿ ಒಂದಿನ ಯೋಚನೆ ಮಾಡಿದ್ಲು, ನನ್ನ ಮಗಳ ವಿದ್ಯಾಭ್ಯಾಸ ಹಾಳಾಗಬಾರ್ದು, ಅವಳಿಗೋಸ್ಕರ ನಾನೇನಾದ್ರೂ ತ್ಯಾಗ ಮಾಡಲೇಬೇಕು ಅಂತ ಹೇಳಿ ತನ್ನ ತಾಯಿಯು ಕೂಡ ರಾತ್ರೋರಾತ್ರಿ ತನ್ನ ತಲೆಯನ್ನು ಬೋಳಸ್ಕೊಂಡ್ಬಿಟ್ಲಂತೆ ನೋಡಿ, ಕೂದಲನ್ನ ತೆಗೆಸ್ಬಿಟ್ಲಂತೆ ನೋಡಿ. ನನ್ನ ಮಗುವಿಗೆ ಅವಮಾನ ಆಗಬಾರ್ದು, ಅದು ಆ ಮಗುವಿನಲ್ಲಿ ಒಂದು ಸಂಕೋಚ ಬರಬಾರ್ದು ಅಂತೇಳಿ ತಾನೂ ತನ್ನ ತಲೆಗೂದಲನ್ನ ತೆಗೆಸಿ ಬುಂಡೆ ಮಾಡಿಸ್ಕೊಂಡು ಮಗುವನ್ನ ಹೇಳದ್ಲಂತೆ ಮಗುವಿಗೆ, ನಾಳೆಯಿಂದ ಶಾಲೆಗೆ ಹೋಗೋಣ ಅಮ್ಮ, ನೀನ್ ತಲೆ ಬೋಳಿಸ್ಕೊಂಡಿದ್ಯಲ್ಲ ಮಗನೇ, ನಾನು ನಿನ್ ಜೊತೆ ಕೂತ್ಕೊಳ್ತೀನಿ, ನಿನ್ ಜೊತೆಲಿ ಕೂತ್ಕೊಳ್ತೀನಿ, ನಿನಗೆಲ್ಲ ನಾಚಿಕೆ, ನನಗೂ ನಾಚಿಕೆ ಆಗ್ಲಿ ಪರವಾಗಿಲ್ಲ, ಆದ್ರೆ ನೀನು ವಿದ್ಯಾಭ್ಯಾಸ ಬಿಡಬಾರ್ದು, ಮುಂದುವರಿಸಬೇಕು. ಆ ಮಗು ಅವತ್ತಿಂದ ಶಾಲೆಗೆ ಹೋಯ್ತು. ಆಸ್ಪತ್ರೆಯಲ್ಲಿ ಡಾಕ್ಟ್ರು ನಿಜವಾಗ್ಲೂ ಕಣ್ಣೀರು ಹಾಕಿದ್ರು, ತನ್ನ ಮಗಳಿಗೋಸ್ಕರ ಇಷ್ಟೊಂದು ತ್ಯಾಗ ಮಾಡ್ತಾ ಇದ್ರಲ್ಲ. ಯಾವ ಹೆಣ್ಣು ಕೂಡ ತನ್ನ ಕೂದಲನ್ನ ತೆಗೆಯೋದಕ್ಕೆ ಇಷ್ಟಪಡೋದಿಲ್ಲ, ಆದ್ರೂ ಕೂಡ ತಾಯಿ ತನ್ನ ಮಗಳಿಗಾಗಿ ಕೂದಲನ್ನ ಕೊಟ್ಲು. ಆ ಮಗುವಿಗೆ ಚಿಕಿತ್ಸೆ ಮುಂದುವರಿತು, ಕ್ಯಾನ್ಸರ್ ವಾಸಿ ಆಯಿತು. ಇವತ್ತು ಅದೇ ಮಗು ಬೆಳೆದು ದೊಡ್ಡವಳಾಗಿ ಕ್ಯಾನ್ಸರ್ ಸಂಶೋಧನೆಯಲ್ಲಿ ಬಹಳ ದೊಡ್ಡ ಡಾಕ್ಟರ್ ಆಗಿದ್ದಾಳೆ ಆ ತಾಯಿ. ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಆ ತಾಯಿಯ ಒಂದು ಆತ್ಮಸ್ಥೈರ್ಯ ಮಗುವಿಗೆ ತುಂಬದೆ ಹೋಗಿದ್ರೆ ಅವತ್ತು ಶಾಲೆಯನ್ನ ಬಿಡ್ತಿತ್ತು ಆ ಮಗು. ಆ ತಾಯಿ ಆ ಮಗುವಿಗೆ ಆತ್ಮಸ್ಥೈರ್ಯವನ್ನ ತುಂಬಿದಂತ ಆ ಮಹಾ ಮಮತೆಯ ಆ ನನ್ನವ್ವ ಆ ಮಗುವಿಗೆ ದೊಡ್ಡ ಜೀವ ಜಲವನ್ನೇ ತುಂಬಿದ್ಲು, ಆತ್ಮಸ್ಥೈರ್ಯವೆಂಬ ಜೀವ ಜಲವನ್ನ. ಇವತ್ತು ಅದೇ ಮಗು ಬೆಳೆದು ದೊಡ್ಡ ಡಾಕ್ಟರ್ ಆಗಿದೆ, ಕ್ಯಾನ್ಸರ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾಳೆ ಆ ಹುಡುಗಿ. ಇದಕ್ಕೆ ಹೇಳೋದು, ತಾಯಿಯ ಋಣವನ್ನ ನಾವು 1000 ಜನ್ಮ ಎತ್ತಿದ್ರೂ ತೀರಿಸ್ಲಿಕ್ಕಾಗೋದಿಲ್ಲ. ತಂದೆಯ ಋಣವನ್ನ ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರೂ ತೀರಿಸ್ಲಿಕ್ಕಾಗೋದಿಲ್ಲ ಅಂತೇಳಿ. ಅದಕ್ಕಾಗಿ ಹೇಳ್ತಾರೆ ಹೆತ್ತ ತಾಯಿ. ಅದಕ್ಕಾಗಿ 1000 ಜನ್ಮವೇ ಬರಲಿ ಅಮ್ಮ, ನಿನ್ನ ಕೂಸು ನಾನು ತಾಯಿ, ನಿನ್ನ ಕೂಸು, ನಿನ್ನ ಮಡಿಲಲ್ಲಿರುವ ಕೂಸು ತಾಯಿ ನಾನು ಅಂತೇಳಿ ಆ ತಾಯಿಯ ಸ್ಮರಣೆಯನ್ನ ಮಾಡೋಣ. ಓ ಸಾವಿರ ಜನುಮವೇ ಬರಲಿ ಅಮ್ಮ, ಅಮ್ಮ ಕೂಸು ನಾನಿನ್ನ ಮಡಿಲಲ್ಲಿ. ಸಾವಿರ ಜನುಮವೇ ಬರಲಿ ಅಮ್ಮ ಕೂಸು ನಾನಿನ್ನ ಮಡಿಲಲ್ಲಿ, ಸಾವಿರ ಜನುಮವೇ ಬರಲಿ. ಅಮ್ಮ ಕೂಸು ನಿನ್ನ ಮಡಿಲಲ್ಲಿ ಸಾವಿರ ಜನುಮವೇ ಬರಲಿ. ಹಾಕಿ ಬೆಳೆಸಿ ಅತ್ತಾರೆ ಕಣ್ಣೊರೆಸಿ ಕೊರಗಿ, ಕೈ ತುತ್ತು ಹಾಕಿ ಬೆಳೆಸಿ ಹತ್ತಾರೆ ಕಣ್ಣೊರೆಸಿ ಕೊರಗಿ, ಮುತ್ತಿಟ್ಟು ನನ್ನಿತವ ಬಯಸಿ, ಅವ್ವ ಮುತ್ತಿಟ್ಟು ನನ್ನಿತವ ಬಯಸಿ, ಅಮ್ಮ ಧನ್ಯ ನಿನ್ನಲ್ಲಿ ಜನಿಸಿ ಸಾವಿರ ಜನುಮವೇ ಬರಲಿ. ಅಮ್ಮ ಕೂಸು ನಿನ್ನ ಮಡಿಲಲ್ಲಿ ಸಾವಿರ ಜನುಮವೇ ಬರಲಿ. 9 ತಿಂಗಳ ನೋವ ಮರೆಸಿ ಮನ್ನಿಸಿದೆ ನಿನ್ನೀ ಜೀವ. ಅಮ್ಮ ಅವ್ವ 9 ತಿಂಗಳ ನೋವ ಮರೆಸಿ ಮನ್ನಿಸಿದೆ ನಿನ್ನ ಜೀವ, ಮರೆತಾರೆ ನಾ ನಿನ್ನ ಋಣವ, ಅವ್ವ ಮರೆತಾರೆ ನಾ ನಿನ್ನ ಋಣವ. ಮುಂದೆ ಮೋಕ್ಷ ನನಗುಂಟೆ ದೈವ, ಸಾವಿರ ಜನುಮವೇ ಬರಲಿ. ಅಮ್ಮ ಕೂಸು ನಾನಿನ್ನ ಮಡಿಲಲ್ಲಿ, ಸಾವಿರ ಜನುಮವೇ ಬರಲಿ. ನಿನ್ನ ಪ್ರೀತಿಗೆ ಸರಿಸಾಟಿ ಇಲ್ಲ, ನಿನ್ನ ಹೆಸರಲ್ಲದೆ ಬೇರೆ ನನಗಿಲ್ಲ. ನಿನ್ನ ಪ್ರೀತಿಗೆ ಸರಿಸಾಟಿ ಇಲ್ಲ, ನಿನ್ನ ಹೆಸರಲ್ಲದೆ ಬೇರೆ ನನಗಿಲ್ಲ. ಕಡೆತನಕ ನಿನ್ನ ಪಾದ ಬಿಡಲ್ಲ ಅವ್ವ, ಕಡೆತನಕ ನಿನ್ನ ಪಾದ ಬಿಡಲ್ಲ. ಅಮ್ಮ ನೀನಿಲ್ಲದೆ ನಾನಿಲ್ಲಿ ಇಲ್ಲ, ಸಾವಿರ ಜನುಮವೇ ಬರಲಿ. ಅಮ್ಮ ಕೂಸು ನಾನಿನ್ನ ಮಡಿಲಲ್ಲಿ, ಸಾವಿರ ಜನುಮವೇ ಬರಲಿ. ಅಮ್ಮ ಕೂಸು ನಾನಿನ್ನ ಮಡಿಲಲ್ಲಿ, ಸಾವಿರ ಜನುಮವೇ ಬರಲಿ. ಓ, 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 ಓ. ಸಾವಿರ ಜನುಮವೇ ಬರಲಿ. ಲಕ್ಷ ಜನ್ಮ ಎತ್ತಿರೂ ಕೂಡ ಆ ತಾಯಿ ಮಡಿಲಲ್ಲಿ ನಾವ್ಯಾವತ್ತೂ ಕಂದಗಳೇ. ಆ ತಾಯಿ ತಂದೆಯರ ಋಣವನ್ನ ಮರೆಯಬಾರದು. ಸತ್ತ ಮೇಲೆ ಪ್ರೀತಿ ತೋರಿಸೋದಕ್ಕಿಂತ ಹೆಚ್ಚಾಗಿ ಬದುಕಿರುವಾಗಲೇ ಅವರಿಗೆ ಆ ಪ್ರೀತಿಯನ್ನು ತೋರಿಸಿದ್ರೆ ಸಾಕು, ಅವರಿಗೆ ಸತ್ತ ಮೇಲೂ ಕೂಡ ಮೋಕ್ಷ ಪ್ರಾಪ್ತವಾಗ್ತದೆ ಎಂಬುದಾಗಿ ನಾವೆಲ್ಲ ಅನ್ಕೊಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ ಬಂಧುಗಳೇ.